ದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ದೆಹಲಿಯಲ್ಲಿ ಹೋರಾಟ ನಡೆಸುತ್ತಿದ್ದ ರೈತರನ್ನು ಅಕ್ರಮವಾಗಿ ಬಂಧಿಸಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ದೆಹಲಿಯಲ್ಲಿ ನಡೆಸುತ್ತಿದ್ದ ರೈತರನ್ನು ಅಕ್ರಮವಾಗಿ ಬಂಧಿಸಿರುವ ಪೊಲೀಸರಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಎಂಎಸ್ಪಿ ಬೆಲೆ ನಿಗದಿ ಮಾಡುವ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ದೆಹಲಿಯಲ್ಲಿ ಹೋರಾಟ ನಡೆಸುತ್ತಿದ್ದ ರೈತರನ್ನು ಅಕ್ರಮವಾಗಿ ಬಂಧಿಸಿರುವ ದೆಹಲಿ ಪೊಲೀಸರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು.
ರೈತ ಮಣ್ಣು ತಿನ್ಬೇಕು ಅಲ್ಲ, ರೈತ ಮಣ್ಣು ತಿನ್ಬೇಕು.
ಇಡ್ತೀರ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು.
ಕೇಂದ್ರ ಸ್ಥಾನದಲ್ಲಿ DC ಇಲ್ಲ ಅಂದ್ರೆ ಬೇಡ. ಕೇಂದ್ರ ಸ್ಥಾನದಲ್ಲಿ DC ಇದ್ಮೇಲೆ DC ಬರಬೇಕು.
ಇಲ್ಲ
ಆ ವಾಕಿಯವರೇ ಕರಿಯಪ್ಪ.
ನಮ್ಮ ಇದ್ವಲ್ಲ, ಈಗ ನಾವಿದ್ವಲ್ಲ, ಮನವಿ ತಕ ಹೋಗ್ಬೇಕು ತಾನೆ.
ನೀವು ಮನವಿ ಈಗ ಕೊಡಲ್ಲ ಅಂದ್ರಲ್ಲ.
ಯಾರು ಕೊಡಲ್ಲ ಅಂದ್ರೆ ತಪ್ಪು ತಪ್ಪು ಕೈಗೆ ಮಾಡಬೇಡಿ. ನಾವು ಮನವಿ ಕೊಟ್ಬಿಟ್ಟು ಹೋಯ್ತೀವಿ ಅಂದ್ರೆ ನಿಮ್ಮ ಆಫೀಸರ್ಗ.
ಸರ್, ಒಂದು 2 ನಿಮಿಷ ಇರಿ ಅಂತ ಒಬ್ರು ಅಂತಂದ್ರು. ನಾನು ಇವ್ರಿಗೆ ಕೇಳಿದೆ,
ಇಲ್ಲ ಸರ್, 2 ನಿಮಿಷ ಅಲ್ಲಿ ತೀರೋ ಇತ್ತ ಕೊಡಿಸ್ತೀವಿ, ಅಲ್ಲಿ ಕೂತ್ಕೊಳ್ಳಿ ನಿಮ್ಮ ಅವ್ರು ಬಂದಿಲ್ಲ ಸರ್
ಡಿಸಿ ಅವರು ಇಲ್ವಾ ಸರ್?
ಪಿ ಅವರೇ ಕರೀರಿ
ನೀವು.
ಸರ್, ಡಿಸಿ ಅವರು
ಅಂತಂದ್ರಿ.
ಇಲ್ಲ ಇಲ್ಲ
ಇರು. ಎರಡನೇ ಪಾಯಿಂಟ್, ಎಲ್ಲಿದ್ದಾರೆ?
ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಹೇಳಿ ಸರ್, ಏನಾಗ್ಬೇಕು ಅಂತ.
ಎಲ್ಲಿದ್ದಾರೆ? ಏನ್ ಕೆಲಸದಿಂದ ಹೋಗಿದ್ದಾರೆ?
ಶಂಕರ
ಏ
ಸರಿ, ರೈತರ ಮಾಹಿತಿ ಯಾಕೆ ಮಾಹಿತಿ? ಡಿಸಿ ಆಫೀಸ್ ಏನಕ್ಕೆ ಖಾಲಿ?
ಈಗ ನಾನು ಹೇಳೋದು, ಇದು ರಾತ್ರೋರಾತ್ರಿ ನಮ್ಮ ದೆಹಲಿನಲ್ಲಿ ನಮ್ಮ ರೈತ ನಾಯಕರು ಏನು ಜಗದೀಶ್ ಸಿಂಗ್ ದಲ್ಲೇವಾಲ್ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಏನು ಕರೆ ಕೊಟ್ಟಿದ್ರು. ಅಂದರೆ ಅದನ್ನು ಹತ್ತಿಕ್ಕಲಿಕ್ಕೋಸ್ಕರ ಆ ಹೋರಾಟವನ್ನು ರಾತ್ರೋರಾತ್ರಿ ಮಧ್ಯರಾತ್ರಿ 2 ಗಂಟೆ ರಾತ್ರಿನಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪೊಲೀಸರನ್ನ ಬಂದೋಬಸ್ತ್ನಲ್ಲಿ ಕಳಿಸಿ ಅವ್ರನ್ನ ಅಕ್ರಮವಾಗಿ ಬಂಧನ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ನಾವು ಈ ಒಂದು ಹೋರಾಟನ ಹಮ್ಮಿಕೊಂಡಿರೋದು. ಅಂದರೆ ನಾವು ಈ ಹಿಂದೆ ಏನಿತ್ತು ನಮ್ಮದು ಪ್ಲ್ಯಾನು, ನಾವು ಮೌನವಾಗಿ ಬಂದು ಇಲ್ಲಿ ಕೂರೋಣಪ್ಪ, ಸತ್ಯಾಗ್ರಹಕ್ಕೆ ಅವಕಾಶ ಮಾಡಿಕೊಟ್ರೆ ಮೌನವಾಗಿ ಬಂದು ಮೌನ ಧರಣಿ ಮಾಡೋಣ, ಪ್ರಕಾಶ್ ಇದೆ ಕೆಲವರು ಬೇಕು ನೋಡಿ, ಮೌನ ಧರಣಿ ಮಾಡೋಣ ಅಂತ ಪ್ರಕಾಶ್ ಎಲ್ಲ ಮಾಡ್ಕೊಂಡು ಮೌನ ಧರಣಿ ಮಾಡೋಣ, ಯಾವುದೇ ಘೋಷಣೆಗಳು ಕೂಗೋದು ಬೇಡ, ಇಲ್ಲಿ ಮೌನ ಧರಣಿ ಮಾಡಿ 11ರಿಂದ 3 ಗಂಟೆವರೆಗೆ ಇದ್ದು ಆಮೇಲೆ ನಂತರ ಏನು ಜಿಲ್ಲಾಡಳಿತದಿಂದ ಯಾರು ಬಂದು ತಗೋತಾರೆ ಮನವಿ ಪತ್ರನ ರಾಷ್ಟ್ರಾಧ್ಯಕ್ಷರಿಗೆ ಕಳಿಸ್ಲಿಕ್ಕೋಸ್ಕರ ಮನವಿ ಪತ್ರ ಕೊಡೋಣ ಅಂತ ನಾವು ತೀರ್ಮಾನ ಮಾಡಿದ್ವಿ.
ರಾಜ್ಯಾದ್ಯಂತ
ರಾತ್ರೋರಾತ್ರಿ ಈ ರೀತಿ ಅಕ್ರಮವಾಗಿ ಏನು ಪೊಲೀಸರ ಬಲದಿಂದ ಬಂಧನ ಮಾಡಿದ್ದಾರೆ ನಮ್ಮ ರೈತ ನಾಯಕರನ್ನ, ಅದನ್ನು ವಿರೋಧಿಸಿ ನಾವು ಇವತ್ತು ಏನು ರಾಜ್ಯಾದ್ಯಂತ ಸುಮಾರು 20ಕ್ಕೂ ಹೆಚ್ಚು ಜಿಲ್ಲೆಯಲ್ಲಿ ಈ ಒಂದು ಹೋರಾಟ ಪ್ರತಿಭಟನೆಯಾಗಿ ರೂಪಾಂತರ ಆಗಿತ್ತು.
ಪ್ರತಿಭಟನೆ
ಯಾಕೆ ಪ್ರತಿಭಟನೆಯಾಗಿ ರೂಪಾಂತರ ಆಯಿತು ಅಂದರೆ ಅದಕ್ಕೆ ಕಾರಣ ಆಡಳಿತಗಳೇ, ಕೇಂದ್ರ ಸರ್ಕಾರ ಆಡಳಿತನೇ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ತಲುಪಬೇಕು ಅಂತಂದರೆ ನಿಜವಾಗ್ಲೂ ಜಿಲ್ಲಾಡಳಿತದಿಂದಲೇ ಹೋಗ್ಬೇಕು. ಅದನ್ನ ನೀವು ಜಿಲ್ಲಾಡಳಿತರು ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿದ್ದಾಗ ಕೇಂದ್ರ ಸ್ಥಾನದಲ್ಲಿ ಇಲ್ಲ ಅಂದರೆ ಬೇಡ ಅವರು, ಅಂದರೆ ಮೈಸೂರಿನಲ್ಲೇ ಇಲ್ಲ ಜಿಲ್ಲಾಧಿಕಾರಿ ಅಂದರೆ ಬೇಡ. ಮೈಸೂರಿನಲ್ಲಿ ಇದ್ದು ಯಾಕೆ ಬಂದು ತಗೊಳಕ್ಕೆ ಕಷ್ಟ, ನಾವು ಇನ್ನೂ ಅರ್ಧ ಗಂಟೆ ಆಗಲಿ 1 ಗಂಟೆ ಆಗಲಿ ಪೂರ್ತಿ ಬೇಕಾದ್ರೆ. ನಮಗೆ ಪೊಲೀಸವ್ರು ಏನು ಹೇಳಿದ್ರು, ಜಿಲ್ಲಾಧಿಕಾರಿ ಅವರು ಇಲ್ಲ, ADC ಅವರು ಇದ್ದಾರೆ, ಅವ್ರು ಕರಿತೀವಿ ಅಂತ ಅಂತಂದ್ರು. ಹಾಂ, ಅವ್ರು ಬರ್ಬೇಕಲ್ವಾ?
ನೀವ್ ಹೇಳ್ಬೇಕು ತಾನೆ.
ಯಾರು ಈ ಪೊಲೀಸರು ಹೇಳ್ತಿದ್ರ?
ಈಗ ನೀವು ಇಪ್ಪತ್ತರಿಂದ ಅಲ್ಲಲ್ಲ, ಈಗ ನಾವ್ ಎಷ್ಟ್ ಗಂಟೆ ಒಂದ್ ನಿಮಿಷ ಇರ್ರಿ ಇಲ್ಲಿ.
ನಿಮ್ಮ ಪೊಲೀಸರೇ
ಅಲ್ಲ, ಏನಂದ್ರು ಅವರು, ನಾನು ಆಗ್ಲೇ ADC ಅವ್ರು ಬಂದಾಗ ನಾವು ಇನ್ನೊಂದು ಅರ್ಧ ಗಂಟೆ ಪ್ರತಿಭಟನೆ
ಈ ಪೊಲೀಸರು ಸಾರ್
ಇಲ್ಲ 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 ಇಲ್ಲ.
ಮಾಡ್ತೀವಿ, ಅದಾದ್ಮೇಲೆ ಕೊಡ್ತೀವಿ ಅಂದ್ರೆ ನೀವು ಯಾವಾಗ ಹೇಳ್ತೀವಿ? ಈಗ ಅವ್ರು ಕರ್ಕೊಂಡ್ಬಂದು ಕಾಯ್ಸಕ್ಕಾಗ್ತದ? ಈಗ ಅವರು ಬೇರೆ ಸಾರ್ವಜನಿಕರ ಕೆಲಸ.
ನಾವು
ಅಲ್ಲ, ಅವರು
ಹೇಳಿ.
ಹೇಳಿ.
ನಾನು ನೀವು
ಏನಾಗ್ಬೇಕು ಹೇಳಿ
ನಾನು ಬೆಳಿಗ್ಗೆ ಬಂದ ತಕ್ಷಣ
ಹೇಳ್ದಂಗೆ ನಾವು ಸುಮ್ಮನೆ ಇರಪ್ಪ.
ಸರ್, ಹೇಳಿ, ನಮ್ದೇನು ಗೊತ್ತಾ, ಪ್ರತಿಭಟನೆ ಮಾಡಿ
ನಾವು ಏನು ಗೊತ್ತಾ, ಹೋರಾಟನ ಅಂದ್ರೆ ನಾವು ಯಾವುದೇ ಯಾವುದೇ ಒಬ್ಬ ಅಧಿಕಾರಿಗೆ ಅವಮಾನ ಮಾಡೋದು ನಮ್ಮ ಉದ್ದೇಶ ಅಲ್ಲ.
ಯಾರು ಹೇಳ್ಕೊಕ್ಕಾಗಲ್ಲ ಸರ್, ಯಾರು ಹೇಳಿಲ್ಲ ನಾವು. ಪ್ರತಿಭಟನೆ
ಇರ್ಲಿ, ಸುಮ್ಮನೆ.
ಹೇಳಿ ಸರ್.
ಸರ್, ಅವ್ರೇನ್ ಮಾತಾಡ್ರಿ ಅಧ್ಯಕ್ಷರು ಏನ್ ವಿಷಯ ಹೇಳಿ ಹೇಳಿ.
ಯಾವುದೇ ಅಧಿಕಾರಿಗಳಿಗೆ, ನಟರಾಜ್ ಅವರೇ, ನಾವು ಯಾವುದೇ ಅಧಿಕಾರಿಗಳಿಗೆ ಅಪಮಾನ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲ. ಒಬ್ಬ P1 ಇರಲಿ.